ಬೆಂಗಳೂರಿಂದ Gokarna Gokarna ಬೀಚ್
ಈಗ ನಾವು ಲಂಚ್ ಮಾಡಕ್ಕೆ ಬಂದಿದ್ದೀವಿ.
ಎಲ್ಲ ಕಂಪ್ಲೀಟಾಗಿ fish market ಇರೋದು. ನಾವು ಬಂದಿದ್ದೀವಿ.
ಗೂಡನ್ನು ಕಟ್ಟಿದೆ.
So hello friends, once again welcome back to my YouTube channel T F K vlogs. ನಿನ್ನೆ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಬಂದೆ ಬೆಂಗಳೂರಿಂದ Gokarna ದು ಟ್ರೈನ್ ಜರ್ನಿ ನೋಡಿದ್ವಿ. ಸೊ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ Gokarna ವನ್ನು ಎಕ್ಸ್ಪ್ಲೋರ್ ಮಾಡೋಣ. ಈಗ ನಾನಿದ್ದೀನಿ ಹಾಸ್ಟೆಲಲ್ಲಿ. ರಾತ್ರಿ ಟಯರ್ಡ್ ಆಗೋಗಿದೆ ಗೈಸ್, ಕಂಪ್ಲೀಟ್ಲಿ ಜರ್ನಿ ಮಾಡಿ ಫುಲ್ ಸುಸ್ತಾಗೋಗಿತ್ತು. ಬಟ್ ಈಗ ಮಾರ್ನಿಂಗ್ ಎದ್ದೇಳ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಪೀಸ್ಫುಲ್ ಆಗಿದೆ. ನಮ್ಮ ಹೋಮ್ ಸ್ಟೇ ಮುಂದ್ಗಡೆನೇ ಬೀಚ್ ಇರೋದು. ಸೊ ಬೀಚ್ ವ್ಯೂ ಇರೋದು ಸಖತ್ತಾಗಿದೆ. ರಾತ್ರಿ ಏನಾಯ್ತಂದರೆ ಡಿನ್ನರ್ ಮಾಡಿಬಿಟ್ಟು, ಡಿನ್ನರ್ ಮಾಡೋಷ್ಟೊತ್ತಿಗೆ ಹನ್ನೊಂದುವರೆ ಆಗೋಯ್ತು. ಸೊ ಡಿನ್ನರ್ ಮಾಡಿಬಿಟ್ಟು ಬೀಚ್ ಹತ್ರ ಹೋಗ್ಬಿಟ್ಟು ರಾತ್ರಿ ಹನ್ನೆರಡು ಗಂಟೆವರೆಗೂ ಫುಲ್ ಮೂನ್ಲೈಟು, ಕಂಪ್ಲೀಟ್ಲಿ ಪೀಸ್ಫುಲ್ ಆಗಿತ್ತು. ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಈಗ ಇಲ್ಲಿನ Gokarna ಲ್ಲಿರುವ ಲೋಕಲ್ ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡೋಣ. ಅದಕ್ಕೆ ನಾನಿದ್ದೀನಿ ನಮ್ಮ ಪ್ರಾಪರ್ಟಿಯಲ್ಲಿ, ಪ್ರಾಪರ್ಟಿ ಟೂರ್ ಕೊಟ್ಬಿಡ್ತೀನಿ, ಬನ್ನಿ ಗೈಸ್ ತೋರಿಸ್ತೀನಿ. ಆ್ಯಂಡ್ ಗೈಸ್, ಇದು ನಮ್ಮ ರೂಮು. ಇಲ್ಲಿ ಎರಡು ಟೂ ಬೆಡ್ಸು ಪರ್ ನೈಟ್ ಬಂದು ಲೈಕ್ ಫೋರ್ ಫಿಫ್ಟಿ ರುಪೀಸ್ ಆಗಿದೆ. ಇವತ್ತು ನಾವು ಪ್ಲ್ಯಾನ್ ಮಾಡಿದ್ದೀವಿ Yana caves ಹೋಗೋಣ, ಮತ್ತು ವಿಭೂತಿ ಫಾಲ್ಸ್ ಹೋಗೋಣ, ಹಾಗೆ ಮಿರ್ಜಾನ್ ಫೋರ್ಟ್ ಕೂಡ ಎಕ್ಸ್ಪ್ಲೋರ್ ಮಾಡೋಣ ಅಂತ. So guys, Gokarna beach opposite just ನೀವು ಲೈಕ್ ಸ್ಟೇ ಕೂಡ ಮಾಡ್ಬೋದು. ಇಲ್ಲಿ ಮೋಸ್ಟ್ ಆಫ್ ಕೆಫೆಸ್ ಕೂಡ ಇದೆ. ಗೈಸ್, ಪ್ರೆಸೆಂಟು Gokarna ಬೀಚ್ ಹತ್ರ ಇದ್ದೀವಿ, ನೋಡ್ಬೋದು. ಈ ಬೀಚ್ ಫ್ರಂಟ್ ವ್ಯೂವೇ ನಮ್ಮ ಹಾಸ್ಟೆಲ್ ಇದೆ. ಇಲ್ಲಿ ಟೆಂಟ್ಸ್ ಕೂಡ ಇದೆ, ಟೆಂಟ್ ಕೂಡ ಸ್ಟೇ ಮಾಡ್ಬೋದು. ಟೆಂಟಲ್ಲಿ ನನ್ನ ಪ್ರಕಾರ ಫುಲ್ ಶೆಕೆ ಇರತ್ತೆ ಅನ್ಸುತ್ತೆ. ಆ ರೀಸನಿಂದ ನಾವು ಆರಾಮಾಗಿ ರೂಮಲ್ಲಿ ಸ್ಟೇ ಮಾಡಿದ್ವಿ, ಡಾರ್ಮೆಟ್ರಿಯಲ್ಲಿ. ಆ್ಯಂಡ್ ಗೈಸ್, ಬ್ಯೂಟಿಫುಲ್ ವೇವ್ಸನ್ನು ನೋಡ್ಬೋದು ನೀವು, ಸಕ್ಕತ್ತಾಗಿದೆ. ಸೊ ಗೈಸ್, ಫಸ್ಟ್ ಈಗ ಹೋಗ್ಬಿಟ್ಟು ನಮ್ಮ ಬೈಕನ್ನು ರೆಂಟ್ ಮಾಡೋಣ ಮತ್ತು ಬ್ರೇಕ್ಫಾಸ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಅದರಲ್ಲಿ ಚೀಸ್ ಆಮ್ಲೆಟ್ ತೊಗೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಫೈನಲಿ ಈಗ ಬೈಕನ್ನು ರೆಂಟ್ ಮಾಡ್ಕೊಂಡಿದ್ದೀವಿ. Bro, shall we go?
Let's go.
Let's go.
ಓಕೆ ಗೈಸ್, ಈಗ ನಾವು ಲಂಚ್ ಮಾಡಕ್ಕೆ ಬಂದಿದ್ದೀವಿ, ಮೀನು ಊಟ ಮಾಡ್ತಾ ಇದೀವಿ.
ಈಗ ಊಟ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಅಕ್ಕ, ಇದು ಪಾಂಪ್ಲೇಟಾ? ಎಷ್ಟಾಗತ್ತೆ ಇದು? ಇದಾ ಕೆ ಜಿಗೆ ಒಂದು ಸಾವಿರದ ನಾನ್ನೂರಾ? ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ ಕೆ ಜಿಗೆ? ಎರಡು ಬರುತ್ತಾ? ಇದು ಪ್ರಾನ್ಸ್ ಎಷ್ಟು? ಹಾಂ ಹಾಂ ಓಕೆ ಓಕೆ. ಇದು ಯಾವ ಮೀನಕ್ಕ ಇದು? ಹಾಂ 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 ಇಲ್ಲ ಇಲ್ಲ, ನೋಡ್ತಾ ಇರೋದು ನಾನು ಅಷ್ಟೇ, ನೋಡ್ತಾ ಇರೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲೆಲ್ಲ ಕಂಪ್ಲೀಟಾಗಿ ಫಿಶ್ ಮಾರ್ಕೆಟ್ ಇರೋದು. ಇಲ್ಲೆಲ್ಲ ಡ್ರೈ ಫಿಶ್ ಎಲ್ಲ ಸಿಗುತ್ತೆ. ಇದು ಯಾವ ಮೀನಕ್ಕ ಇದು?
ಚೋಳಿ ಚೋಳಿ ಕಾಂಡೆ ಕಾಂಡೆ.
ಕೋಳಿಯಾ?
ಹಾ, ಇದು ಬಂಗಡೆ ಪಚ್ಚು, ಇದು ಬಂಗಡೆ ಗಂಡ.
ಹ್ಞೂ ಹ್ಞೂ ಇದು ಹಾಂ ಹಾಂ
ಬಾಯಿ ಮೇಲೆ ಬರ್ಲ್ವೇ?
ಕ್ರ್ಯಾಬ್ಸ್ ನೋಡ್ಬೋದು. ಸೊ ಇಲ್ಲಿ ಫಿಶ್ ಮಾರ್ಕೆಟ್ ಕೂಡ ಇದೆ, ಜಾಸ್ತಿ ಫಿಶಸ್ ಎಲ್ಲ ಸಿಗುತ್ತೆ, ಫ್ರೆಶ್ ಸಿ ಫಿಶಸ್ ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಬೇಗ ಬೇಗ. So okay friends, finally around thirty five ಕಿಲೋಮೀಟರ್ಸ್ನ ನಾವು ಟ್ರಾವೆಲ್ ಮಾಡಿಕೊಂಡು ಈಗ ನಾವು ಬಂದಿದ್ದೀವಿ ವಿಭೂತಿ ಫಾಲ್ಸ್ಗೆ. ಬನ್ನಿ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಇವತ್ತು ಅಷ್ಟು ಜನ ಟೂರಿಸ್ಟ್, ಅಷ್ಟು ಜನ ಜಾಸ್ತಿ ಇಲ್ಲ ಇವತ್ತು, ಕಡಿಮೆನೇ ಇದ್ದಾರೆ. ಫಸ್ಟನ್ನು ಬೈಕನ್ನು ಪಾರ್ಕ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ನಂತರ bike parking fee twenty rupees, ಮತ್ತು ಇಲ್ಲಿ ಎಂಟ್ರಿ ಫೀ, ಎಂಟ್ರಿ ಟಿಕೆಟ್ ಬಂದು around per person ten rupees ಆಗಿದೆ.
Friends, around one and half kilometre ನಾವು ಟ್ರೆಕ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಹೋಗಬೇಕಾಗತ್ತೆ ಫಾಲ್ಸ್ ನೋಡೋಕ್ಕೆ.
ಜಾಸ್ತಿ ಮೇಲೆ ಹೋಗಬೇಕಾಗತ್ತೆ, ಎಸ್ಪೆಷಲಿ ರೈನಿ ಸೀಸನಲ್ಲಿ ಇಲ್ಲೆಲ್ಲ ಫುಲ್ ಕಂಪ್ಲೀಟ್ ನೀರು ಬರ್ತಾ ಇರತ್ತೆ.
ಸೊ ಗೈಸ್, ಅಲ್ಲೆಲ್ಲೋ ಸೌಂಡ್ ಬರ್ತಾ ಇದೆ, ಅಲ್ಲೇ ಇರೋದು ವಾಟರ್ ಫಾಲ್ಸು. ಹೀಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಈಗ ನಾನು ಬಂದಿದ್ದೀನಿ ವಿಭೂತಿ ಫಾಲ್ಸ್ ಹತ್ರ. ನೋಡ್ಬೋದು ನನ್ನ ಹಿಂದ್ಗಡೆ. ಈಗ ಮುಂದ್ಗಡೆ ಹೋಗ್ಬಿಟ್ಟು ನೋಡೋಣ guys.
Vibhuti Falls one of the most beautiful water falls. ಇದು ಒಂದು ಉತ್ತರ ಕನ್ನಡ ಡಿಸ್ಟಿಕಲ್ಲಿ ಲೊಕೇಟೆಡ್ ಆಗಿದೆ. ಗೋಕರ್ಣದಿಂದ ಅರೌಂಡ್ ಥರ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ, ಯಾಣದಿಂದ ಹತ್ತು ಕಿಲೋಮೀಟರ್ ಆಗುತ್ತೆ ಮತ್ತು ಕುಮಟಾದಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತದೆ. ಇಲ್ಲಿ ವಿಸಿಟ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಬಂದು ಅಕ್ಟೋಬರಿಂದ ಫೆಬ್ರವರಿ ಒಳಗಡೆ. ಸೊ ಈ ವಾಟರ್ ಫಾಲ್ವರೆಗೂ ಬರಬೇಕಂದ್ರೆ ಅರೌಂಡ್ ಒಂದು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರಬೇಕಾಗತ್ತೆ ಪಾರ್ಕಿಂಗಿಂದ. ಗೈಸ್, ಅದೇ ಮಾನ್ಸೂನ್ ಸೀಸನಲ್ಲಿ ಬಂದರೆ one of the beautiful view ಅನ್ನು ನೋಡ್ಬೋದು ನಾವು ಇಲ್ಲಿಂದ.
ಸೊ ಫೈನಲಿ ಗೈಸ್, ಈಗ ವಿಭೂತಿ ಫಾಲ್ಸ್ ನೋಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ Yana caves ಗೆ. ಸೊ ವಿಭೂತಿ ಫಾಲ್ಸಿಂದ Yana caves around nine kilometres ಆಗಿರುತ್ತೆ. ಸೊ ಈಗ ಬೇಗ ಬೇಗ Yana caves ಗೆ ಹೋಗೋಣ. ಈಗಲೇ ಟೈಮ್ ಬಂದು ನಾಲ್ಕು ಗಂಟೆ ಆಗೋಗಿದೆ. ಓ ವಾವ್, ನಾವು ಬಂದಿದ್ದೀವಿ ಯಾಣಗೆ. ಸೊ ಈಗ ಹೋಗ್ಬಿಟ್ಟು Yana caves ನ್ನು ಎಕ್ಸ್ಪ್ಲೋರ್ ಮಾಡೋಣ. ಟೈಮ್ ಬಂದು ಆಲ್ರೆಡಿ ಫೋರ್ ಥರ್ಟಿ ಆಗೋಗಿದೆ. ಸೊ ಬೇಗ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಬಂದ್ಬಿಡೋಣ. ಆ್ಯಕ್ಚುಲಿ ಏನಾಗಿದೆ ಅಂದರೆ ಪ್ರಾಬ್ಲಮ್ಮು, ಇಲ್ಲಿ Yana caves ಗೆ ಎಂಟ್ರಿ ಬಂದು ಐದು ಗಂಟೆಗೆ ಲಾಸ್ಟ್ ಅಂತೆ. ಈಗ ಟೈಮ್ ಬಂದು ಐದು ಗಂಟೆ ಆಗಿದೆ. Yana caves ಗೆ ಐದು ಗಂಟೆಗೆ ಹೋದರೆ ಆರು ಗಂಟೆಗೆ ರಿಟರ್ನ್ ಬರಬೇಕಂತೆ. ಆ್ಯಂಡ್ ಮತ್ತೆ ಏನಂದರೆ ಇಲ್ಲಿ Yana caves ಓಪನ್ ಇಲ್ಲ ಅಂತೆ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. Because ಏನಂದರೆ ಯಾರೋ ಹೋಗ್ಬಿಟ್ಟು ಡ್ರೋನ್ ಹಾರಿಸಿದ್ದಾರೆ, ಆ ರೀಸನಿಂದ ಜೇನು ಹುಳಗಳು ಬಂದುಬಿಟ್ಟು ಕಚ್ಬಿಟ್ಟಿದ್ದಾವೆ. ಸೊ ಆ ರೀಸನ್ನಿಂದ ಡ್ರೋನ್ ಏನು ಯಾರಿಗೂ ಅಲೋ ಮಾಡ್ತಾಯಿಲ್ಲ. ಸೊ ಈಗ ನಡ್ಕೊಂಡು ಹೋಗಬೇಕಾಗತ್ತೆ. Almost like five hundred metres ಹೋದರೆ ಬಂದ್ಬಿಡತ್ತಂತೆ.
So finally guys, one of the beautiful view ಅನ್ನು ನಿಮ್ಗೆ ಈಗ ತೋರಿಸ್ತೀನಿ ಗೈಸ್. ನೋಡ್ಬೋದು. ಆ್ಯಂಡ್ ಫೈನಲಿ ನಾವು ಬಂದಿದ್ದೀವಿ Yana caves ಹತ್ರ. One of the beautiful view ಕಾಣಿಸ್ತಾ ಇದೆ. ಆ ಕಡೆ ಹೋಗ್ಬಿಟ್ಟು ನೋಡೋಣ.
ಈ Yana caves ಗೋಕರ್ಣದಿಂದ ಅರೌಂಡ್ ಫಿಫ್ಟಿ ಕಿಲೋಮೀಟರ್ಸ್ ಆಗುತ್ತೆ, ಕುಮಟಾದಿಂದ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಮತ್ತು ಸಿರಸಿಯಿಂದ ನಲ್ವತ್ತು ಕಿಲೋಮೀಟರ್ ಆಗುತ್ತೆ.
ನೋಡ್ಬೋದು guys, one of the beautiful view, beautiful caves, Yana caves. ಇಲ್ಲಿ ಕೆಳಗಡೆ ದೇವಸ್ಥಾನ ಕೂಡ ಇದೆ, ನೋಡ್ಬೋದು. ಬ್ರೋ, ಎಂಟ್ರಿ ಫೀಸ್ ಎಷ್ಟು?
Ten rupees.
Ten rupees per person.
Yeah. But then you don't, you are not supposed to wear footwear.
Footwears, okay. So per ಪರ್ಸನ್ಗೆ entry fee ಬಂದು ಟೆನ್ ರುಪೀಸ್ ಆಗಿದೆ. And guys, this is the beautiful Yana caves.
Friends, ಇಲ್ಲಿ ಡ್ರೋನ್ ಹಾರಿಸಿದ್ರೆ one of the beautiful view ಬರುತ್ತೆ. ಆದರೆ ಇಲ್ಲಿ ಹಾರ್ಸಕ್ಕೆ ಬಿಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ಜೇನು ಗೂಡನ್ನು ಕಟ್ಟಿದೆ. ಸೊ ಯಾರೋ ಡ್ರೋನ್ ಹಾರಿಸಿದ್ದಾರೆ, ಜೇನಿಗೆ ಡಿಸ್ಟರ್ಬ್ ಮಾಡಿದ್ದಾರೆ, ಜೇನು ಬಂದ್ಬಿಟ್ಟು ಕಚ್ಚಿದೆ. ಆ ರೀಸನಿಂದ ಇಲ್ಲಿ ಡ್ರೋನ್ ಹಾರ್ಸಕ್ಕೆ ಕೊಡ್ತಾ ಇಲ್ಲ.
ಸೊ ಗೈಸ್, ಈ ಮ್ಯಾಟ್ ಹಾಕಿದ್ರಲ್ಲ, ಇದೇ ದಾರಿ.
ಈ Yana cave ಸರೌಂಡಿಂಗ್ ಕಂಪ್ಲೀಟ್ ಆಗಿ ಫಾರೆಸ್ಟ್ ಇದೆ ಮತ್ತು ಇಲ್ಲಿ ಟ್ರೆಕ್ಕಿಂಗ್ ಮಾಡೋಕ್ಕೆ one of the best place. ಇಲ್ಲಿನ ಫೇಮಸ್ ಅಟ್ರಾಕ್ಷನ್ ಬಂದು ಭೈರೇಶ್ವರ ಟೆಂಪಲ್ಲು. ಒಳಗಡೆ ಎಂಟ್ರ್ ಆಗಿದ ತಕ್ಷಣ ನಮಗೆ ಬ್ಯಾಟ್ಸ್ ಸ್ಮೆಲ್ ಬರುತ್ತೆ, ಬಾವುಲಿಗಳ ಸ್ಮೆಲ್ಲು. ಮೇಲ್ಗಡೆ ಕಂಪ್ಲೀಟಾಗಿ ಬ್ಯಾಟ್ಸ್ ಇರ್ತವೆ.
ಫೈನಲಿ ಗೈಸ್, Yana caves ನೋಡಿದ್ದಾಯ್ತು. ಈಗ ಆಚೆ ಕಡೆ ಎಕ್ಸಿಟ್ ಆಗ್ತಾ ಇದ್ದೀವಿ. This is beautiful Yana caves.
Yana caves ನೋಡ್ಕೊಂಡ್ಬಿಟ್ಟು ನಾವು ಬಂದ್ವಿ ಗೋಕರ್ಣಕ್ಕೆ. ಗೋಕರ್ಣಕ್ಕೆ ಬಂದ್ಬಿಟ್ಟು ಡಿನ್ನರ್ ಮಾಡಿದ್ವಿ. ಸೊ ಡಿನ್ನರ್ ಬಂದು ಕರಾವಳಿ ಅಂತ ರೆಸ್ಟೋರೆಂಟ್ ಇದೆ, ಅಲ್ಲಿ ಬಂದು ಮೀನು ಊಟ ತಗೊಂಡ್ವಿ.
ಸೊ ಗೈಸ್, ಫೈನಲಿ ಊಟ ಎಲ್ಲ ಮಾಡಿಬಿಟ್ಟು ಈಗ ನಾವು ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ Gokarna ಅಲ್ಲಿ. ಸೊ ಗ್ರ್ಯಾಂಡ್ ಎಕ್ಸ್ಪೋ ಅಂತ ಒಂದು ಶಾಪ್ ಇದೆ. ಸೊ ಅಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿದ್ದೀವಿ, ಲೈಕ್ ಎಸ್ಪೆಷಲಿ ಬೀಚ್ ಸೈಡಲ್ಲಿ ಬಟ್ಟೆ ಹಾಕೋಕ್ಕೆ.
ಶಾಪಿಂಗ್ ಮಾಡಿಬಿಟ್ಟು ಈಗ ನಾವು ಬಂದ್ವಿ Gokarna ಬೀಚ್ ಹತ್ರ.
ಸೊ ಗೈಸ್, ಇಲ್ಲಿ ಬೀಚು ಜನ ರಾತ್ರಿ ಎಲ್ಲ ಕೂತ್ಕೊಂಡು ಫುಲ್ ರಿಲ್ಯಾಕ್ಸ್ ಮಾಡ್ತಾ ಇದಾರೆ.
ಈಗ ಹಾಸ್ಟೆಲ್ ಹತ್ರ ಬಂದ್ಬಿಟ್ಟು ನಾವು ಬೀಚ್ ವ್ಯೂ ಅನ್ನು ನೈಟ್ ಟೈಮ್ಸ್ ಎಂಜಾಯ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲವರು ಪಾರ್ಟಿ ಕೂಡ ಮಾಡ್ತಾ ಇದ್ದಾರೆ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ, ಎಣ್ಣೆ ಎಲ್ಲ ಹೊಡಿತಾ ಇದ್ದಾರೆ. ಸೊ ಇಲ್ಲಿಗೆ ನಮ್ಮ ವಿಡಿಯೋವನ್ನು ಸ್ಟಾಪ್ ಮಾಡೋಣ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಓಕೆ ಗೈಸ್, ಈಗ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ.